ಒಂದು
ಅಲ್ಲ ಸರ್, ನಿಮ್ಗೀಗ ಅಪ್ಪ ನಲ್ವತ್ತು ವರ್ಷದಿಂದ ಇಂಡಸ್ಟ್ರಿ ಇದ್ದಾರೆ, ಎಂಟ್ನೂರು ಸಿನಿಮಾಗಳನ್ನ ಮಾಡಿದ್ದಾರೆ, ನಿ- ನಿಮ್ಮನ್ನ ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ, ನಿಮ್ಮನ್ನ ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ ಅಂತ ನಿಮ್ಗೆ ಎಲ್ಲೂ ಅನ್ಸ್ಲೇ ಇಲ್ವಾ?
ಗೊತ್ತೇ ಆಗ್ಲಿಲ್ಲ ಅದು, ನಮ್ಗೆ ಗೊತ್ತೇ ಆಗ್ಲಿಲ್ಲ ಆ ಟೈಮಲ್ಲಿ.
ಹಾ, ಅಂದ್ರೆ ಮುಗ್ಧತೆನ ಯೂಸ್ ಮಾಡ್ಕೊಂಡ್ಬಿಟ್ರು ನಿಮ್.
ಆ ಮುಗ್ಧತೆ ಇತ್ತು ಅವತ್ತು.
ಹಾ
ಅದೇ ನಾವು ಇಂಡಸ್ಟ್ರಿಗೆ ಬಂದಾಗ ಒಂದು ಇನ್ನೋಸೆನ್ಸ್ ಇರತ್ತಲ್ಲ, ಆ ಇನ್ನೋಸೆನ್ಸ್ ಮೇ ಬಿ ಎಲ್ಲರೂ ಇದೇ ಥರ ಮಾಡ್ತಾರೇನೋ, ನಾನು ಹೀಗೆ ಮಾಡ್ಬೇಕೇನೋ.
ಹಾ ಹಾ ಹಾ
ತುಂಬ ಕಾಂಟ್ಯಾಕ್ಟ್ಸು ಇರಲಿಲ್ಲ ನನಗೆ ಅವತ್ತಿನ ಟೈಮ್ಗೆ.
ಹಾ
ನಿಮ್ಮನ್ನ ನಂಬಿದ್ದೆ, ನಿಮ್ಮ ಜೊತೆನೇ ಟ್ರಾವೆಲ್ ಮಾಡಿದೆ ಅಷ್ಟೇ.
ಹಾ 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 ಹಾ
ಆ ಥರ ಆಯಿತು ನನಗೆ. ಅವ್ರು ಯಾವತ್ತು ಮೋಸ ಮಾಡಿದ್ರು ಅವತ್ತೇ ಗೊತ್ತಾಗಿದ್ದು, ಓ ಹೌದಲ್ಲ, ಪ್ರಪಂಚ ಇರೋದೇ ಬೇರೆ, ನಾನು ಇವ್ರನ್ನ ಬೇರೆ ಥರ ನಂಬಿದ್ದೆ.
ಹಾ ಹಾ ಹಾ
ಏನೂ ಮಾಡೋಕ್ಕಾಗಲ್ಲ, ತುಂಬ ಸ್ಟ್ರಾಂಗ್ ಆಗಿ ನಿಲ್ಸಿದೆ. ಇವತ್ತು ಯಾರು ಒಬ್ಬ ವ್ಯಕ್ತಿ ಬರ್ತಾರೆ ಅಂದರೆ
ಹಾ
ನನ್ಗೆ ಗೊತ್ತು ಏನು ಏ
ಹಾ ಅವಮಾನ ಅಂದ್ರೆ ಏನು? ಅವಮಾನ ಏನ್, ಯಾವ ರೀತಿ ಅವಮಾನಗಳಾಗಿದ್ದಾವೆ ನಿಮ್ಗೆ ಅಂತ ಹೇಳಿ?
ತುಂಬ ಅವಮಾನ ಆಗಿದೆ.
ಹ್ಮ್
ಅದನ್ನ ಹೇಳ್ಕೊಳೋದ್ರಲ್ಲಿ ಏನು ಏನು
ಹ್ಮ್, ಹೇಳ್ಕೊಂಡ್ರೆ ಒಂದು ನಿಮ್ಮಂತ ನಿಮ್ ತರ ಈಗ ಹೊಸಬ್ರು ಯಾರೋ ಬಂದ್ರು, ಅವರು ಕೂಡ ಸ್ವಲ್ಪ ಸ್ಟ್ರಾಂಗ್ ಆಗಿ ನಿಂತ್ಕೋತಾರೆ. ಇಲ್ಲ ಇವರು ನಿಮ್ ತರ ಈಗ ನೀವು ಇಂಟರ್ವ್ಯೂಗಳು ನೋಡಿದೀರಾ, ನಿಮ್ ಇಂಟರ್ವ್ಯೂಗಳನ್ನ ನೋಡೋರು ನೀವು ಫ್ಯಾನ್ಸ್ಗಳಿರ್ತಾರೆ, ಸೊ ಅವ್ರುಗಳಿಗೆ ಮಾದರಿ ಆಗ್ಲಿ ಅಂತ ಹೇಳಿ ಅಷ್ಟೇ.
ಯಾ ಅಂದರೆ ಏನಾಯಿತು, ನಾನು ಆ ವರ್ಡ್ ಯೂಸ್ ಮಾಡ್ಬೋದೇನೋ ನಿಮ್ಮ ಚಾನಲಲ್ಲಿ ಗೊತ್ತಿಲ್ಲ.
ಬಳಸಿ ಸರಿ. ಹ್ಮ್
ಶೂಟ್ಗೆ ಹೋದ್ವಿ, ನಂಬಿದ್ದೆ ನಾನು ಒಬ್ಬರನ್ನ.
ಹ್ಮ್
ಸೊ ಅವರು ಬನ್ನಿ, ನಾನು ಇರ್ಬೇಕಾದ್ರೆ ನೀವು ಯಾಕೆ ತಲೆಗೆಡಿಸ್ಕೊಂತೀರ, ನೀವು ನಿಮ್ಮನ್ನು ಆ ಥರ ತೋರಿಸ್ತೀನಿ, ಆ ಥರ ಮಾಡ್ತೀನಿ, ನೀವು ಹಾಗೆ ಹೀಗೆ ಅಂದ್ಬಿಟ್ಟು ಪ್ರೊಡ್ಯೂಸರ್ಸ್ಗಳನ್ನೆಲ್ಲ ಇದು ಮಾಡಿ ನಲವತ್ತೈದನೇದು ನಲವತ್ತಾರನೇ ಪ್ರೊಡ್ಯೂಸರ್ನ ಹುಡುಕಿ ಒಬ್ಬರು ಫೈನಲ್ ಆಗಿ ಒಂದು ಸಿನಿಮಾ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾನು ಆ ಸಿನಿಮಾನ ಹೆಸರು ಕೂಡ ಹೇಳೋಕ್ಕೆ ಇಷ್ಟಪಡಲ್ಲ ಇವತ್ತು.
ಹ್ಮ್
ಅದು ಸ್ಟಾರ್ಟ್ ಆಗಿ ಫಸ್ಟ್ ಡೇ ಶೂಟಿಂಗ್ ಹೋಗ್ತೀವಿ.
ಹ್ಮ್
ಸೊ ಅದು ಅದರಿಂದ ಆ ವ್ಯಕ್ತಿ ಜೊತೆ ನನಗೆ ಒಂದು two two and half years journey ಇರುತ್ತೆ.
ಹ್ಮ್
ತುಂಬ ಕ್ಲೋಸ್ ಅಂದರೆ ಇವ್ರು ಬಿಟ್ಟು ಇಂಡಸ್ಟ್ರಿ ನನ್ಗೆ ಯಾರೋ ಗೊತ್ತಿಲ್ಲ. ಸೊ ಫಸ್ಟು ಟೇಕ್ ಆಗತ್ತೆ, ನನಗೆ ಗೊತ್ತಾಗಲ್ಲ ಏನು ಮಾಡಬೇಕು, ಕ್ಯಾಮ್ರಾ ಫೇಸಿಂಗ್ ಹೆಂಗೆ, ಏನು ಗೊತ್ತಾಗಲ್ಲ.
ಹ್ಮ್
ಅಂದರೆ ನಾನು ಯಾವುದು ಇನ್ಸ್ಟಿಟ್ಯೂಟಲ್ಲಿ ಹೋಗಿ ಕಲ್ತ್ಕೊಂಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಪರ್ಫಾರ್ಮೆನ್ಸ್ ಗೊತ್ತು ನನಗೆ, ಆ್ಯಕ್ಟಿಂಗ್ ಅಂದರೆ ಏನು ಅನ್ನೋದು ಬರುತ್ತೆ.
ಹ್ಮ್
ಸೊ ನೀವು ಬೇಕಲ್ಲ, ನೀವು ನಿಮ್ಮ ಕಡೆ ನಿಮ್ಮ ಕಡೆಯಿಂದನೂ ಬೇಕಲ್ಲ ರೆಸ್ಪಾನ್ಸ್, ನೀವು ಯಾವ ಥರ ಏನು ಮಾಡ್ತೀರಾ ಅದು ಇದು ಅಂತ.
ಹ್ಮ್
ಫಸ್ಟ್ ಶಾಟ್ ಆಗತ್ತೆ, ಮೈಕಲ್ಲಿ ಏನು ಮಕ್ಕಳಪ್ಪ ಎಲ್ಲಿಂದ ಬರ್ತಾರೋ ಅಂದ್ರು.
ಹ್ಮ್ ಹ್ಮ್
ನನಗೆ ಒಂದು ಸೆಕೆಂಡ್ ಶಾಕ್ ಆಗೋಯ್ತು, ಯಾರಿಗೆ ಯಾರಿಗೆ ಹೇಳ್ತಿರೋದು ಇದು ಅಂತ.
ಹ್ಮ್
ನನ್ ಬಿಟ್ಟು ಬೇರೆ ಯಾರು ಇದ್ದಾರಾ ಅಂದರೆ ಯಾರೂ ಇಲ್ಲ, ನಾನು ನಾನೇ ಇರೋದು.
ಹ್ಮ್ ಯಾರಿಲ್ಲ ನೀವು. ಹ್ಮ್
ಯಾಕೆ ಈ ಥರ ವರ್ಡ್ ಯೂಸ್ ಮಾಡಿದ್ರು ಸಡನ್ ಆಗಿ?
ಹ್ಮ್
ನನ್ನ ಮುಂದೆ ನೋಡಿದ್ರೆ ಒಂದು ನೂರೈವತ್ತು ಇನ್ನೂರು ಜನ ಇದ್ದಾರೆ, ಸ್ಟಾಫ್ ಇದ್ದಾರೆ.
ಹ್ಮ್
ಫಸ್ಟ್ ಡೇ ಫಸ್ಟ್ ಶಾರ್ಟಲ್ಲಿ ಈ ಥರ ಮಾತು ಹೇಳ್ಬಿಟ್ರಲ್ಲ ನನಗೆ ಅಂತ ನಾನು ಬ್ಲ್ಯಾಂಕ್ ಆಗ್ಬಿಟ್ಟೆ.
ಹ್ಮ್
ಸೊ ಅವತ್ತಿಂದ ಬೇರೆ ಫೇಸ್ಗಳು ಸ್ಟಾರ್ಟ್ ಆಯಿತು ಅವ್ರುಗಳದ್ದು.
ಹ್ಮ್
ಸೊ ಅವತ್ತಿಂದ ಒಂದಷ್ಟು ಪ್ರಾಬ್ಲಮ್ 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 ಪ್ರಾಬ್ಲಮ್.
ಹ್ಮ್
ಆದರೂ ನೂರ ಹದಿನೆಂಟು ದಿನ ಜರ್ನಿ ಮಾಡಿದ್ದೀನಿ ಆ ಸಿನಿಮಾದಲ್ಲಿ ನಾನು. ಸೊ ಆ ಸಿನಿಮಾ ಏನೂ ಆಗಲಿಲ್ಲ ಕೊನೆಗೆ, ಏನೂ ಆಗಲಿಲ್ಲ ಆ ಸಿನಿಮಾ.
ರಿಲೀಸು ಆಗ್ಲಿಲ್ಲ. I guess ನಂಗೆ ಗೊತ್ತಾಯ್ತು.
ಹಾಂ.
ಹಾ, ಹೌದಾ?
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು.
ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.